Hi friends, welcome back to Maha SKS Kannada channel. ಎಲ್ಲ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೆಣಸಿನ್ಕಾಯಿ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕ್ಸ್ಕೊಂಬರೋಣ ಅಂತ ಹೋಗಿ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದೆ. ಹಾಗೆ ಅಕ್ಕಿ ರಾಗಿನೂ ಸಹ ಅದ್ರ ಜೊತೆಲಿ ಹಾಕ್ಸ್ಕೊಂಡ್ ಬಂದೆ. ಅದು ಶನಿವಾರ ಸಂಜೆ ಮನೇಲೆ ಕೇಕ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ದಿನದಿಂದ ಅನ್ಕೊಂತಿದ್ದೆ, ಮಾಡೋಕ್ಕಾಗಿರ್ಲಿಲ್ಲ. ಹಾಗಾಗಿ ಸಿಂಪಲ್ ಆಗಿ ಮಾಡೋಣ, ಬೇಗ ಆಗೋಗೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಎರಡು ಮೊಟ್ಟೆ ಹಾಕೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಪ್ ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ. ಹಾಗೆ ಬೇಕಿಂಗ್ ಸೋಡಾ ಅವು ಏನು ಇರಲಿಲ್ಲ, ಹಾಗಾಗಿ ಈನೋ ಪ್ಯಾಕೆಟ್ ಹಾಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದ್ಸಲ. ಅದು ಒಂದ್ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಅದಕ್ಕೆ ಕಾಯಿಸಿ ಆರ್ಸಿರೋ ಅಂತ ಹಾಲನ್ನ ಹಾಕೊಬೇಕು. ಅದನ್ನ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಂದು ಗಂಟಿಲ್ದಂಗೆ ಸ್ವಲ್ಪನೇ ಹಾಲು ಹಾಕೊಂತ ಹಾಕೊಂತ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಏನ ಇಲ್ಲ, ನಾನು ಬೆಲ್ಲನ ಜಬ್ಬಿಟ್ಟು ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಇದನ್ನ ಈ ತರ ಸಿರಪ್ ತರ ಮಾಡ್ಕೊಂಡಿದ್ದೀನಿ. ಕುದಿಯೋಕ್ ಬಿಟ್ಟು ಅದನ್ನ ಸೋಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ಒಂದು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ಇವಾಗ ಒಂದ್ಸಲ ಹಿಂಗೆ ತೆಗೆದ್ ನೋಡಿದ್ರೆ ಅದು ತೆಳ್ಳಗ್ ಉದುರ್ಬೇಕು, ಆ ದೋಸೆ ಹಿಟ್ಟಿನ ತರ ಆಗಿರ್ಬೇಕದು. ಅವಾಗ ಸ್ಮೂತ್ ಆಗಿ ಬರುತ್ತೆ. ಇವಾಗ ಒಂದ್ ಪಾತ್ರೆಗೆ, ದಪ್ಪ ತಳ ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆಲ್ಲ ಸುತ್ತಲೂ ಸವರ್ಕೊಂತಾ ಇದ್ದೀನಿ. ಆಮೇಲೆ ಗೋಧಿ ಹಿಟ್ಟಿನ ಪೌಡ್ರನ್ನ, ಡ್ರೈ ಪೌಡ್ರ್ ತಗೊಂಡು ಚೆನ್ನಾಗಿ ಹಾಕ್ತಾ ಇದ್ದೀನಿ ಸುತ್ತಲೂನು. ಆಮೇಲೆ ಮಾಡಿಟ್ಕೊಂಡಿದ್ವಲ್ಲ ಮಿಕ್ಸು, ಹಿಟ್ಟು, ಮೊಟ್ಟೆ, ಎಣ್ಣೆ, ಬೆಲ್ಲ ಎಲ್ಲ ಹಿಂಗ್ ಏನೋ ಪುಡಿ, ಅದನ್ನ ಆ ಪಾತ್ರೆಗೆ ಹಾಕಿ ಸ್ವಲ್ಪ ಗೋಡಂಬಿ ಬಾದಾಮಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದೀನಿ. ತೀರಾ ಸಣ್ಣದಾಗಿಲ್ಲ, ಮೀಡಿಯಂ ಸೈಜಲ್ಲಿ. ಅದನ್ನ ಮಧ್ಯನೂ ಹಾಕ್ದೆ. ಆದ್ರೆ ಇದು ಎಲ್ಲ ಒಂದೇ ಕಡೆ ಆಗ್ಬಿಟ್ಟಿತ್ತು, ಒಂದ್ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬೇಕಿತ್ತು. ಮಿಕ್ಸ್ ಮಾಡಿ ಹಾಕಿದ್ರು ಮತ್ತೆ ಒಂದೇ ಕಡೆನೆ ಆಗ್ಬಿಟ್ಟಿತ್ತು ಎಲ್ಲಾನು. ಈ ತರ ಮಿಕ್ಸ್ ಮಾಡಾದ್ಮೇಲೆ ಒಂದ್ ಕುಕ್ಕರ್ ಇಟ್ಟು ಅದಕ್ಕೆ ಒಂದ್ ಸ್ಟ್ಯಾಂಡ್ ಇಟ್ಬಿಟ್ಟು ಫ್ರೀ ಹೀಟ್ ಮಾಡ್ತಿದ್ದೀನಿ. ಇದಕ್ಕೆ ರಬ್ಬರ್ ಹಾಕಿಲ್ಲ, ಕುಕ್ಕರ್ ಮುಚ್ಚಳಕ್ಕೆ ವಿಷಲ್ ಹಾಕಲ್ಲ. ಲೋ ಫ್ಲೇಮಲ್ಲಿ ಒಂದ್ 30 ನಿಮಿಷ ಬೇಯಿಸ್ಕೊಂಡೆ. ಇದೇ ಈ ತರ ಎಲ್ಲ ಒಂದೇ ಕಡೆ ಆಗ್ಬಿಟ್ಟಿತ್ತು ಡ್ರೈ ಫ್ರೂಟ್ಸು. ಇವಾಗ ಒಂದು ಕಡ್ಡಿ, ಟೂತ್ ಪಿಕ್, ಗೋಬಿ ತಿನ್ನೋ ಕಡ್ಡಿ ಇದೆಯಲ್ಲ, ಅದನ್ನ ಹಾಕ್ಬಿಟ್ಟು ನೋಡ್ತಾ ಇದೀನಿ, ಎಲ್ಲೂ ಅಂಟ್ತಾ ಇಲ್ಲ. ಆಮೇಲೆ ಅದನ್ನ ಆಫ್ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಆಗ್ಲೂ ಒಂದ್ ಸ್ವಲ್ಪ ಭಯ, ಎಲ್ಲ ಒಂದ್ ಕಡೆ ಬರುತ್ತಾ ಇಲ್ವೋ ಅಂತ ಅಂದ್ಬಿಟ್ಟು ಅದನ್ನ ಸೈಡೆಲ್ಲ ಎಡ್ಜಸ್ನೆಲ್ಲ ಬಿಡ್ಸ್ಕೊಂಡು ಒಂದ್ ಚಾಕು ಸಹಾಯದಿಂದ ಈ ತರ ತೆಗ್ದೆ. ಚೆನ್ನಾಗಿ ಬಂತು.
ನೋಡಿ ಫ್ರೆಂಡ್ಸ್,
ಇವಾಗ ನಾನು ಕೊಯ್ತೀನಿ, ನಾನು ಕೊಯ್ತೀನಿ ಅಂತಿದ್ರು ಮಕ್ಕಳೆಲ್ಲ. ಕೇಕ್ ಕಟ್ ಮಾಡ್ತೀನಿ ಅಂತ ಕಟ್ ಮಾಡಿಸಿದ್ದಾಯ್ತು. ಇವಾಗ ತೋರಿಸ್ತೀನಿ ನೋಡಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿತ್ತು.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ನಮ್ಮ ಮಮ್ಮಿ ಮಾಡಿದ್ದು.
ಅಮ್ಮ ಅನ್ನು.
ನಮ್ಮ ಮಾಮ ಮಾಡಿರೋದು.
ಸಾನು, ಸಾನು.
ನಾನು ಮಾಡಿರೋದು, ಮಾನು ಮಾನು.
ಇದು ಭಾನುವಾರ ಬೆಳಗ್ಗೆ. ಏನು ಸ್ಪೆಷಲ್ ಇರಲಿಲ್ಲ ಇವತ್ತು ನಾನ್ ವೆಜ್. ಹಾಗಾಗಿ ಪನ್ನೀರ್ ತಗೊಬಂದಿದ್ದೆ ಮೊನ್ನೆ ಹೋದಾಗ. ಸೊ ಪನ್ನೀರ್ ಗ್ರೇವಿ ಮಾಡಮ್ಮ ಅಂತ ಹೇಳ್ತಿದ್ರು ಮಕ್ಕಳು ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂತಿದ್ದೆ. ಹಾಗೆ ಇದು ಹೊಸ್ದಾಗಿ ಮಾಡ್ತಿರೋದು ಬೇರೆ, ನಮ್ಮನೇಲಿ ಯಾರು ತಿಂತಾರೋ ಇಲ್ವಾ ಅಂತ ಹೇಳ್ಬಿಟ್ಟು ಬೀಟ್ರೂಟ್ ಪಲ್ಯನೂ ಮಾಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಚಕ್ರ ಮೊಗ್ಗು, ಲವಂಗ, ಒಂದು ಏಲಕ್ಕಿ, ಚಕ್ಕೆ, ಅದಕ್ಕೆ ಸೋಂಪುನು ಹಾಕ್ತಾರೆ, ಆಮೇಲೆ ಬಿರಿಯಾನಿ ಎಲೆನೂ ಹಾಕ್ತಾರೆ. ನಾನು ಅದೆರಡನ್ನೂ ಹಾಕಿಲ್ಲ. ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿನ ಒಂದು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವೆರಡು ಫ್ರೈ ಮಾಡ್ಕೊಂಡಾದ್ಮೇಲೆ ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊನ ಹಾಕ್ಕೊಂಡು ಮತ್ತೆ ಸಾಫ್ಟ್ ಆಗಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಅದನ್ನು ಸಾಫ್ಟಾಗಿ ಬೇಯಿಸ್ಕೊಂಡಾದ್ಮೇಲೆ ಇವಾಗ ಒಂದು ಬಟ್ಲಿಗೆ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿ, ಆಮೇಲೆ ಗರಂ ಮಸಾಲ ಎಲ್ಲ ಹಾಕೊಬೋದು. ನಾನಿಲ್ಲೇನು ಜಾಸ್ತಿ ಆ್ಯಡ್ ಮಾಡಿಲ್ಲ, ಸಿಂಪಲ್ಲಾಗಿ ಮನೇಲಿ ಏನಿದೆಯೋ ಅದರಲ್ಲೇ ಮಾಡಿದ್ದೀನಿ. ಮೊಸರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಾಗ್ಲಿಲ್ಲ ಹಂಗೆ ಇದನ್ನು ಖಾರದ ಪುಡಿ ಎಲ್ಲ ಗಂಟಾಯಿತು ಹಂಗೆ ಒಣ ಪೌಡ್ರ್ ಹಾಕ್ತೀವಿ ಮೊಸರು ಜೊತೆಗೆ ಅಂದರೆ ಗಂಟಾಗ್ಬಿಡುತ್ತೆ. ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಇದನ್ನ ಪಾತ್ರೆಯಲ್ಲಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿತ್ತಲ್ಲ, ಅದಕ್ಕೆ ಹಾಕಿ ನೀರು ಹಾಕಿ ಕುದಿಯಕ್ಕೆ ಇಟ್ಕೊತಾ ಇದ್ದೀನಿ. ನೀರು ನೋಡ್ಕೋಬೇಕು, ಗ್ರೇವಿ ಗಟ್ಟಿ ಬೇಕಂದ್ರೆ ಗಟ್ಟಿನೇ ಇರ್ಬೇಕು. ಚಪಾತಿ ಮಾಡ್ತಾ ಇದೀವಿ, ಗಟ್ಟಿ ಬೇಕಂದ್ರೆ ಗಟ್ಟಿನೇ ಇರಲಿ, ತೀರಾ ತೆಳ್ಳಗಾದ್ರೆ ಚೆನ್ನಾಗಿರಲ್ಲ ಇದು ಗ್ರೇವಿ. ತುಂಬ ಚೆನ್ನಾಗಿ ಬಂದಿತ್ತು. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ ರುಚಿಗೆ ಎಷ್ಟು ಬೇಕು ಅಂತ ನೋಡಿ. ಆಮೇಲೆ ಪನ್ನೀರೆಲ್ಲ ಕಟ್ ಮಾಡಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನನಗೂ ಅಷ್ಟು ಇದು ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ರು ಚೆನ್ನಾಗಿ ಬಂದಿತ್ತು. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ಪನ್ನೀರಲ್ಲಿ. ಮನೇಲಿ ಟ್ರೈ ಮಾಡಿದ್ದೆ ಪನ್ನೀರು, ಅದೇನೋ ಗೊತ್ತಿಲ್ಲ ಚೆನ್ನಾಗಿ ಬಂದಿರಲಿಲ್ಲ. ಇಲ್ಲಿ ಅಂಗಡಿಲಿ ತಗೊಂಡ್ಬಂದಿದ್ದು ಫಸ್ಟ್ ಟೈಮ್ನೇ ನೋಡಿದ್ದು ನಾನು ಪನ್ನೀರ್ ಅಂಗಡಿಲಿ ತಗೊಂಬಂದಿರೋದು. ಫ್ರೈ ಮಾಡಿಕೊಂಡು ಅದನ್ನ ಅದಕ್ಕೆ ಈಗ ಕುದಿಯೋಕೆ ಇಟ್ಟಿದ್ದೀವಲ್ಲ ಗ್ರೇವಿ, ಅದಕ್ಕೆ ಹಾಕೊಬೇಕು. ಇದೊಂದು ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ. ದೊಡ್ಡ ದೊಡ್ಡ ಪ್ಯಾನಲ್ಲಿ ಮಾಡಬೇಕಿತ್ತು ಫ್ರೈ ಅನಿಸುತ್ತೆ, ನಾನು ಅದು ಸಣ್ಣ ಬಾಣಲಿಲೇ ಮಾಡಿಕೊಂಡೆ. ಹಾಗೆ ಅದು ಕುದೀತಾ ಇತ್ತಲ್ಲ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಕಿ ಮಿಕ್ಸ್ ಮಾಡಿದೆ. ಇವಾಗ ಕಸೂರಿ ಮೆಥಿ ಹಾಕೊತೀನಿ ಒಂದು ಸ್ವಲ್ಪ. ಕಸೂರಿ ಮೆಥಿ ಹಾಕಿ ಮಿಕ್ಸ್ ಮಾಡಿ, ಹಾಗೆ ಪನ್ನೀರ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡೆ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಪನ್ನೀರ್ ಮಸಾಲ. ಫಸ್ಟ್ ಟೈಮ್ ಮಾಡಿದ್ರು. ಚಪಾತಿ ಮಾಡೋದು ಮಾಮೂಲಿ ಅಲ್ವಾ, ಗೊತ್ತಿರುತ್ತೆ. ಮತ್ತೆ ಹಿಟ್ಟು ಕಲಸಲಿಲ್ಲ, ಏನು ತೋರ್ಸಕ್ ಹೋಗಿಲ್ಲ ನಾನು. ಹಾಗೇನೆ ಚಪಾತಿ ಮಾಡಿಕೊಂಡು ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ದಾಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.